ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನಾಳೆ ಮಹಾಶಿವರಾತ್ರಿ ಹಬ್ಬ ಇದೆ. ಮಹಾಶಿವರಾತ್ರಿ ಹಬ್ಬದ ದಿನ ಕೇವಲ 51 ನಿಮಿಷದ ಒಂದು ಚಮತ್ಕಾರಿ ಚಮತ್ಕಾರಿ ಒಂದು ಟೈಮ್ ಇರುತ್ತೆ ವೀಕ್ಷಕರೇ. ಆ ಸಮಯವನ್ನ ನೀವು ಸದುಪಯೋಗ ಪಡಿಸಿಕೊಂಡಿದ್ದೇ ಆದಲ್ಲಿ, ಆ ಸಮಯದಲ್ಲಿ ನೀವು ಪರಮೇಶ್ವರನಿಗೆ ನಿಮ್ಮ ಬೇಡಿಕೆಯನ್ನ ಇಟ್ಟಿದ್ದೇ ಆದಲ್ಲಿ ಹೂವಿನ ಹೂವಿನ ಹಾರ ಎತ್ತಿದಷ್ಟು ಬೇಗ ನಿಮ್ಮ ಕೆಲಸ ಆಗತ್ತೆ. ಹಾಗಾದ್ರೆ ಮಹಾಶಿವರಾತ್ರಿಯ ದಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ಆ 51 ನಿಮಿಷ ಆದ್ರೂ ಯಾವುದು? ಅದು ಬೆಳಗ್ಗೆ ಬರುತ್ತಾ, ಮಧ್ಯಾಹ್ನ ಬರುತ್ತಾ, ಸಾಯಂಕಾಲ ಬರುತ್ತಾ, ರಾತ್ರಿ ಇರುತ್ತಾ, ಮಧ್ಯರಾತ್ರಿ ಇರುತ್ತಾ, ಅಥವಾ ಬೆಳಗಿನ ಜಾವ ಇರುತ್ತಾ? ಯಾವ ಒಂದು ಹಂತದಲ್ಲಿ ಆ 51 ನಿಮಿಷದ ಸಮಯ ಬರುತ್ತೆ, ಆವಾಗ ನಾವು ಏನ್ ಮಾಡಬೇಕು? ಅಲರ್ಟ್ ಆಗಿ ನೀವು ನಿಮ್ಮ ಮನಸ್ಸಿನ ಇಚ್ಛೆಯನ್ನ ಈಶ್ವರನಿಗೆ ಒಂದು ಕ್ರಮ ಹೇಳ್ಕೊಡ್ತೀನಿ. ಆ ರೆಮಿಡಿಯನ್ನ ಮಾಡಿದ್ದೇ ಆದಲ್ಲಿ ಒಂದು ವರ್ಷದ ಒಳಗಡೆ ವೀಕ್ಷಕರೇ ನಿಮ್ಮ ಜೀವನ ಬದಲಾಗದಿದ್ರೆ ಕೇಳಿ. ಮಹಾಶಿವರಾತ್ರಿಯ ದಿನ 51 ನಿಮಿಷದ ರಹಸ್ಯ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಆ ಕುತೂಹಲಕಾರಿ ಮಾಹಿತಿಯನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ jeeth media network ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ. ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇದೆ ವೀಕ್ಷಕರೇ, ಅದನ್ನ ಒತ್ತಿ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ನೇರ ಪ್ರಸಾರ, ಸರಳ ವಿರಳ ಮಹಾವಾಸ್ತು, ಹೀಗೆ ವೆರೈಟಿ ವೆರೈಟಿ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ಅದಕ್ಕೋಸ್ಕರ ಜಾಯಿನ್ ಬಟನ್ ಒತ್ತಿ. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ವೀಕ್ಷಕರೇ, ಭಗವಂತನ ನಾಮಸ್ಮರಣೀಯ ಆಗತ್ತೆ ಕಮೆಂಟ್ ಮಾಡಿದ್ರೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ಅದೃಷ್ಟಶಾಲಿ ವೀಕ್ಷಕರನ್ನ ಗುರುತಿಸಿ ತಿಂಗಳ ಕೊನೆಗೆ ನಾನು ಸ್ಟುಡಿಯೋ ಕರೆಸಿ ನನ್ನ ಕೈಯಾರೆ ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನು ಕಾಣಿಕೆಯಾಗಿ ಕೊಡ್ತೀನಿ. ಆ ಅದೃಷ್ಟಶಾಲಿ ವೀಕ್ಷಕರಲ್ಲಿ ನೀವು ಕೂಡ ಒಬ್ಬರಾಗಿ ಹೊರಹೊಮ್ಮಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ನಾಳೆ ಮಹಾಶಿವರಾತ್ರಿ ಇದೆ. ಮಹಾಶಿವರಾತ್ರಿ ಹಬ್ಬದ ದಿನ ಕೇವಲ 51 ನಿಮಿಷ ಮಾತ್ರ ಅದ್ಭುತವಾದಂತಹ ಸಮಯ ಇರುತ್ತೆ. ಅದಕ್ಕೋಸ್ಕರ ಬಲ್ಲವರು, ತಿಳಿದವರು ಆ ಕಾಲಕ್ಕಾಗಿ ಕಾದು ಕೂತು ರೆಮಿಡಿ ಮಾಡಿಕೊಂಡು ಜೀವನವನ್ನ ಪರಿವರ್ತನೆ ಮಾಡ್ಕೋತಾರೆ. ಅಂತಹ ರಹಸ್ಯ ಸುಮಾರು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಹಾಗಾಗಿ ಆ ಕುತೂಹಲಕಾರಿ ಮಾಹಿತಿಯನ್ನ ತಂದಿದ್ದೀನಿ. ಈ ವಿಡಿಯೋನ ನೀವು ಪೂರ್ತಿ ನೋಡಬೇಕು, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡ್ಬೇಕು, ಯಾಕೆಂದ್ರೆ ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಆ ಒಂದು ವಿಶೇಷ ರಹಸ್ಯದ ಸಮಯದ ಬಗ್ಗೆ ಗುಟ್ಟು ಬಿಟ್ಟುಕೊಡ್ತೀನಿ. ಅದೇನಪ್ಪಾ ಅಂತಂದ್ರೆ ನಿಶ್ಚಿತ ಕಾಲ ಅಂತ ಹೇಳ್ತಾರೆ. ಮಹಾಶಿವರಾತ್ರಿಯ ದಿನ 51 ನಿಮಿಷದ ನಿಶ್ಚಿತ ಕಾಲ ಇರುತ್ತೆ. ಆ ನಿಶ್ಚಿತ ಕಾಲದಲ್ಲಿ ನೀವು ಏನು ರೆಮಿಡಿ ಮಾಡ್ತೀರಲ್ಲ, ಅದು ನಿಮಗೆ ತತ್ಕ್ಷಣ ನಿಮಗೆ ವರ ಕೊಡುತ್ತೆ, ಈಶ್ವರನ ಅನುಗ್ರಹ ಆಗತ್ತೆ. ಎಂತಹದ್ದೇ ಕಷ್ಟಕ್ಕೆ ಸಿಲುಕಿಕೊಂಡಿದ್ರು, ತುಂಬಾ ವರ್ಷಗಳಿಂದ ಆ ಕೆಲಸ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂದ್ರೂ, ಎಂತಹದ್ದೇ ಬೆಟ್ಟದಂತ ಕಷ್ಟ ಇದ್ರೂ ಮಂಜಿನಂತೆ ಕರಗಿಸುವಂತಹ ಕಾಲ ಆ ನಿಶ್ಚಿತ ಕಾಲ. ಮಹಾಶಿವರಾತ್ರಿಯ ದಿನ ನೋಡಿ, ನಾಳೆ ಮಹಾಶಿವರಾತ್ರಿ ಇದೆ. ಮಧ್ಯರಾತ್ರಿ ಸಮಯ ನೋಟ್ ಮಾಡ್ಕೊಳ್ಳಿ. ನಾಳೆ ಮಧ್ಯರಾತ್ರಿ 12 ಗಂಟೆ 9 ನಿಮಿಷದಿಂದ ಹಿಡಿದು ಮಧ್ಯರಾತ್ರಿ 1 ಗಂಟೆ 1 ನಿಮಿಷ, ಸರಿಸುಮಾರು ನಿಮಗೆ 51 ನಿಮಿಷಗಳ ಕಾಲ ಈ ನಿಶಿತ ಕಾಲ ಬರುತ್ತೆ. ಈ ನಿಶಿತ ಕಾಲ ಇದ್ದಾಗ ಏನ್ ಮಾಡ್ಬೇಕು ಅಂದ್ರೆ, ನಾವು ಎಚ್ಚರ ಇದ್ದು ಶಿವಲಿಂಗಕ್ಕೆ ಪೂಜೆ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ, ಹಾಗೆ ಈ ಜಾಗರಣೆಯನ್ನ ಕೈಗೊಳ್ಳುತ್ತಾರೆ. ಅದೇ ರೀತಿ ಈ ಒಂದು ನಿಶಿತ ಕಾಲದಲ್ಲಿ ಯಾಕೆ ಅಷ್ಟು ಮಹತ್ವ ಇದೆ ಅನ್ನೋದರ ಕುತೂಹಲವನ್ನ ಹೇಳ್ತೀನಿ. ಈ ಪರಮೇಶ್ವರ ಭೂಲೋಕದಲ್ಲಿ ಲಿಂಗ ರೂಪದಲ್ಲಿ ಸಾಕ್ಷಾತ್ ಪ್ರಕಟ ಆದಂತಹ ಕಾಲವೇ ಮಹಾಶಿವರಾತ್ರಿಯ ದಿನ ನಿಶಿತ ಕಾಲ. ಹಾಗಾಗಿ ಈ ನಿಶಿತ ಕಾಲದಲ್ಲಿ ಶಿವಲಿಂಗಕ್ಕೆ ಬಿಲ್ವ ಪತ್ರೆಯನ್ನು ಅರ್ಪಿಸುವುದು, ರುದ್ರಾಭಿಷೇಕವನ್ನ ಮಾಡೋದ್ರಿಂದ ಪಾಪಗಳು ತೊಳೆದು ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಶಿವ ಮತ್ತು ಪಾರ್ವತಿಯರ ವಿವಾಹ ಮಹೋತ್ಸವ ಜರುಗಿದಂತಹ ದಿನ, ಅದೇ ರೀತಿ ಶಿವನು ತನ್ನ ಶತ್ರುಗಳ ಮೇಲೆ ವಿಜಯ ಸಾಧಿಸಿದಂತಹ ದಿನ. ಈ ಎಷ್ಟೊಂದು ವಿಶೇಷತೆ ಇದೆ ಅಂದ್ರೆ ಅದನ್ನು ಹೇಳಿದ್ರೆ ನಮಗೆ ಎಷ್ಟೊಂದು ಲೈವ್ ನೇರ ಪ್ರಸಾರ ಸಾಲದು. ಇನ್ನ ಆ ನಿಶಿತ ಕಾಲದಲ್ಲಿ ವೀಕ್ಷಕರೇ, ನಾನು ಎರಡು ಮುತ್ತಿನಂತ ರೆಮಿಡಿ ಹೇಳ್ಕೊಡ್ತೀನಿ. ಯಾವಾಗ ಮಾಡಬೇಕು? ನಾಳೆ ನಿಶಿತ ಕಾಲದಲ್ಲಿ ಮಹಾಶಿವರಾತ್ರಿಯ ದಿನ, ನಾಳೆ ಮಧ್ಯರಾತ್ರಿ 12 ಗಂಟೆ 9 ನಿಮಿಷ ಕಾಯ್ತಾ ಇರಿ. 12 ಗಂಟೆ 9 ನಿಮಿಷ ಆದ ತಕ್ಷಣ ರೆಮಿಡಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಎರಡು ರೆಮಿಡಿ ಹೇಳ್ತೀನಿ, ಒಂದೇ ದಿವಸದಲ್ಲಿ ಕಮೆಂಟ್ ಮಾಡ್ತೀರಾ ವೀಕ್ಷಕರೇ. ನಿಶಿತ ಕಾಲದಲ್ಲಿ ಎರಡು ರೆಮಿಡಿ ಹೇಳ್ಕೊಡ್ತೀನಿ, ಎರಡಾದ್ರೂ ಮಾಡಿ ಒಂದಾದ್ರೂ ಮಾಡ್ಕೊಳ್ಳಿ. ಕೇವಲ 24 ಅವರ್ಸ್ ಅಲ್ಲಿ ಗುರುಗಳೇ ಮಹಾಶಿವರಾತ್ರಿಯ ದಿನ ನೀವು ನಿಶಿತ ಕಾಲದಲ್ಲಿ ಮಾಡುವಂತಹ ರೆಮಿಡಿ ಹೇಳ್ಕೊಟ್ಟಿದ್ರಿ, ನಾನು ಅದನ್ನ ಒಂದು ಮಾಡ್ಕೊಂಡೆ, ಎರಡು ಮಾಡ್ಕೊಂಡೆ ಗುರುಗಳೇ, ಅದು ಎಂತಹ ಚಮತ್ಕಾರ ನಡೀತು ಅಂದ್ರೆ 24 ಗಂಟೆಯಲ್ಲಿ ನನಗೆ ನಂಬಕ್ಕಾಗ್ತಾ ಇಲ್ಲ ಅಂತ ಅಂತಹ ಅದ್ಭುತ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ನಿಶಿತ ಕಾಲದ ಪವರ್ ಹಂಗಿರುತ್ತೆ. ಏನ್ ಮಾಡ್ಬೇಕು ಆ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ, ಕಾಯ್ತಾ ಇರಿ. ಒಂದು ಅನೌನ್ಸ್ಮೆಂಟ್ ಇದೆ, ಅದೇನಪ್ಪಾ ಅಂದ್ರೆ ನಾಳೆ ಮಹಾಶಿವರಾತ್ರಿಯ ದಿನ ಪಂಚಗ್ರಹಗಳ ಮಹಾ ಮಹಾಯುತಿ ಸಂಗಮ ಆಗ್ತಾ ಇದೆ. ಆ ಯುತಿಯ ಸಂಗಮದಿಂದ ಏನಾಗ್ತಾ ಇದೆ ಅಂದ್ರೆ 5 ನಿಮಗೆ ರಾಜಯೋಗ ರೂಪುಗೊಳ್ತಾ ಇದೆ. 5 ರಾಜಯೋಗ ರೂಪುಗೊಳ್ಳೋದ್ರಿಂದ 41 ದಿವಸ ಅದರ ಪ್ರಭಾವ ಪಾಸಿಟಿವ್ ಆಗಿರುತ್ತೆ. ಆ ಒಂದು 41 ದಿವಸ ಪರ್ಯಂತ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ jeeth media network ಅಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಹೋಮಕ್ಕಿಡಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಕೂಡ ನಾಳೆ ಮಹಾಶಿವರಾತ್ರಿಯ ದಿನ ಏನು 5 ಗ್ರಹಗಳ ಯುತಿ ಆಗ್ತಾ ಇದೆ, 5 ರಾಜಯೋಗ ರೂಪುಗೊಳ್ತಾ ಇದೆ. ನಾಳೆ ಪರಮ ಪವಿತ್ರ ದಿನ ಈ ಒಂದು ಸುಯೋಗದಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಪೂಜೆಗೆ ಇಡಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಈಗಲೇ ನಿಮ್ಮ ಹೆಸರನ್ನ ಕೊಡಿ, ನಂಬರ್ ಕೊಡ್ತೀನಿ, ವಾಟ್ಸಪ್ ಮಾಡಿ, ಮೆಸೇಜ್ ಮಾಡಿ. ಯಾರು ನಾಳೆ ಮಹಾಶಿವರಾತ್ರಿಯ ದಿನ ಶ್ರೀಚಕ್ರ ಯಂತ್ರವನ್ನ ಈ ಒಂದು 5 ಗ್ರಹಗಳ ಸಂಯೋಗ ಆಗ್ತಾ ಇದೆ, ಪಂಚ ರಾಜಯೋಗ ನಿರ್ಮಾಣಗೊಳ್ತಾ ಇದೆ, ಈ ದಿನ ಪೂಜೆಗೆ ಇಟ್ಕೊಂಡು ನೀವು ಮನೆಗೆ ತರಿಸಿದ್ದೇ ಆದಲ್ಲಿ ನಿಮ್ಮ ಸಕಲ ಒಂದು ದರಿದ್ರತನ, ಬಡತನ ಎಲ್ಲವೂ ನಿವಾರಣೆ ಆಗುತ್ತೆ. ಮಾಟ ಮಂತ್ರ ತಂತ್ರ ದೋಷ ನಿವಾರಣೆ ಆಗುತ್ತೆ, ಸಾಲ ತೊಲಗುತ್ತೆ, ಸೋಲಿನಿಂದ ಹೊರಗಡೆ ಬರ್ತೀರಾ, ಒಂದು ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ, ನೀವು ಕೇಳಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆಯಾಗಿ ಇದು ಕನ್ವರ್ಟ್ ಆಗುತ್ತೆ. ಹಾಗಾಗಿ ನಾಳೆ ಇದನ್ನ ಪೂಜೆಗೆ ಇಡಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಇದನ್ನ ಪೂಜೆಗೆ ಇಡಿಸ್ಬೇಕು ಅಂತಂದ್ರೆ ವೀಕ್ಷಕರೇ, ನಾಳೆ ಇದನ್ನ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಕ್ ಮರಿಬೇಡಿ. ಇದೇ ಆ ವಾಟ್ಸಪ್ ನಂಬರು, ಇದು ಅಧಿಕೃತ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ವ್ಯವಹಾರ ಮಾಡಬೇಡಿ. ಇಲ್ಲಿ ಕರೆ ಮಾಡಬೇಡಿ, ಜಸ್ಟ್ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ನಾಳೆ ನನ್ನ ಹೆಸರಲ್ಲಿ ಶ್ರೀಚಕ್ರ ಯಂತ್ರ ನೀವು ಪೂಜೆಗಿಡಿ ಅಂತ ಹೇಳಿ, ನನಗೂ ಶ್ರೀಚಕ್ರ ಬೇಕು ಅಂತ ಈ ನಂಬರ್ಗೆ ಪಟ್ ಅಂತ ಮೆಸೇಜ್ ಮಾಡಿ. ಆಲ್ರೆಡಿ ಲಕ್ಷಾಂತರ ಸಂಖ್ಯೆಯಲ್ಲಿ ಮೆಸೇಜ್ ಬರ್ತಾ ಇದೆ, ತುಂಬಾ ನಮಗೆ ಒತ್ತಡ ಇದೆ. ಹಾಗಾಗಿ ನೀವು ನಾಳೆ ಬುಕ್ಕಿಂಗ್ ಮಾಡ್ಕೊಂಡ್ರೆ ನೋಡೋಣ ನಾಡಿದ್ದು ಅಂತ ನೀವು ಕಾಯೋದು ಬೇಡ, ಯಾಕೆಂತಂದ್ರೆ ಮಿಸ್ ಆಗ್ಬೋದು. ಈಗಲೇ ಈ ನಂಬರ್ಗೆ ನನಗೂ ಶ್ರೀಚಕ್ರ ಬೇಕು ಅಂತ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ತಡ ಮಾಡದೆ ನಾನು ಈ ನಿಶ್ಚಿತ ಕಾಲದಲ್ಲಿ ಮಾಡುವಂತಹ 2 ರೆಮಿಡಿಗಳ ಬಗ್ಗೆ ಹೇಳ್ಕೊಡ್ತೀನಿ. ಅದೇನಪ್ಪಾ ಅಂದ್ರೆ, ನಾಳೆ ಮಧ್ಯರಾತ್ರಿ 12 ಗಂಟೆ 9 ನಿಮಿಷದಿಂದ ರಾತ್ರಿ 1 ಗಂಟೆ 1 ನಿಮಿಷ 51 ನಿಮಿಷ ಮಾತ್ರ ನಿಶ್ಚಿತ ಕಾಲ ಇರುತ್ತೆ. ಆ ಕಾಲದಲ್ಲಿ ಈಶ್ವರನಿಗೆ ಬಿಲ್ವಪತ್ರೆಯನ್ನ ಸಮರ್ಪಣೆ ಮಾಡಿ. ಬಿಲ್ವಪತ್ರೆಯನ್ನ ಸಮರ್ಪಣೆ ಮಾಡಿ ನಿಮ್ಮ ಮನೆಯಲ್ಲಿ ಚಿಕ್ಕ ಶಿವಲಿಂಗ ಇದ್ರೂ ಸರಿ, ಸಣ್ಣ ಈಶ್ವರನ ಫೋಟೋ ಇದ್ರೂ ಸರಿ, ವಿಗ್ರಹ ಇದ್ರೂ ಸರಿ, ಏನಾದ್ರೂ ಇದ್ರೂ ಸರಿ, ಅದರ ಎದುರುಗಡೆ ಕರೆಕ್ಟಾಗಿ ರಾತ್ರಿ 12 ಗಂಟೆ 9 ನಿಮಿಷದ ನಂತರ 1 ಗಂಟೆ 1 ನಿಮಿಷದ ಒಳಗಡೆ ಬಿಲ್ವ ಪತ್ರ ಸಮರ್ಪಣೆಯನ್ನ ಮಾಡಿ 108 ಸಲ ಓಂ ನಮಃ ಶಿವಾಯ ಹೇಳಿ ನಿಮ್ಮ ಮನಸ್ಸಿನ ಇಚ್ಛೆಯನ್ನ ಈಶ್ವರನಿಗೆ ಸಮರ್ಪಣೆ ಮಾಡಬೇಕು. ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಅಥವಾ ಆಸ್ತಿ ಕೊಳ್ಳಕ್ಕಾಗ್ತಾ ಇಲ್ಲ, ನನ್ನ ಸೈಟು ಮಾರಾಟ ಆಗ್ತಾ ಇಲ್ಲ, ಮನೆ ಮಾರಾಟ ಆಗ್ತಾ ಇಲ್ಲ, ವಾಹನ ಕೊಳ್ಳಕ್ಕಾಗ್ತಾ ಇಲ್ಲ, ದಾಂಪತ್ಯದಲ್ಲಿ ಬಿರುಕಿದೆ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ಗಂಡ ಕುಡಿಯೋದು ಬಿಡ್ತಾ ಇಲ್ಲ, ಗಂಡ ಅನೈತಿಕ ಸಂಬಂಧದಿಂದ ಹೊರಗಡೆ ಬರಬೇಕು, ಹೀಗೆ ಏನೇ ಸಂಕಷ್ಟಗಳ ಸರಮಾಲೆ ಇದ್ರೂ ಕೂಡ ನಾಳೆ ನಿಶ್ಚಿತ ಕಾಲದಲ್ಲಿ ಒಂದು ಬಿಲ್ವ ಪತ್ರೆಯನ್ನು ಈಶ್ವರನಿಗೆ 12:59, 12:09ರಿಂದ ನಾಳೆ ಮಧ್ಯರಾತ್ರಿ 12 ಗಂಟೆ 9 ನಿಮಿಷದಿಂದ 1 ಗಂಟೆ 1 ನಿಮಿಷದ ಒಳಗಡೆ ಒಂದು 51 ನಿಮಿಷ ಮಾತ್ರ ಇರುತ್ತೆ. ಅಷ್ಟರಲ್ಲಿ ಬಿಲ್ವ ಪತ್ರೆಯನ್ನು ಸಮರ್ಪಣೆ ಮಾಡಿ ಈಶ್ವರನಿಗೆ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ಚಮತ್ಕಾರಿ ರೀತಿಯಲ್ಲಿ ಶೀಘ್ರ ಆ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ.
ನಿಮಗೆ ಕಣ್ಣು ಮುಂದೆನೆ ರಿಸಲ್ಟ್ ಕಾಣಿಸುತ್ತೆ, 24 ಅವರ್ಸ್ ಅಲ್ಲಿ ರಿಸಲ್ಟ್ ಕಾಣಿಸುತ್ತೆ. ಇದು ಒಂದನೇ ರೆಮಿಡಿ. ಇನ್ನೊಂದು ರೆಮಿಡಿ ಏನಪ್ಪಾ ಅಂದ್ರೆ ಉಪ್ಪಿನ ನೀರಿನ ದೀಪದ ರೆಮಿಡಿ ಅಂತ ಹೇಳ್ತಾರೆ ಇದಕ್ಕೆ. ನಿಶ್ಚಿತ ಕಾಲದಲ್ಲಿ ಮಾಡ್ಬೇಕು. ಏನ್ ಮಾಡ್ಬೇಕು ಅಂದ್ರೆ, ನಾಳೆ ಮಧ್ಯರಾತ್ರಿ 12 ಗಂಟೆ 9 ನಿಮಿಷದ ನಂತರ ಏನ್ ಮಾಡಿ, ಒಂದು ಸ್ಟೀಲಿನ ಪಾತ್ರೆಯಲ್ಲಿ ನೀರನ್ನು ತಗೊಳ್ಳಿ, ಒಂದೆರಡು ಲೋಟ. ಅದಕ್ಕೆ 2 ಚಮಚ ಕಲ್ಲುಪ್ಪು ಹಾಕಿ ಆ ನೀರನ್ನ ಕಲಸ್ಬಿಡಿ. ಚೆನ್ನಾಗಿ ಆ ಉಪ್ಪು ನೀರಲ್ಲಿ ಕರಗ್ಬಿಡ್ಲಿ. ಆಮೇಲೆ ಅದರ ಎದುರುಗಡೆನೆ ನೀವು ಒಂದು ಮಣ್ಣಿನ ದೀಪವನ್ನ ಬೆಳಗಿಸ್ಬೇಕು. ಯಾವ ಒಂದು ತುಪ್ಪದ ದೀಪ ಬೆಳಗಿಸಿ, ಯಾವ ಎಣ್ಣೆಯನ್ನಾದ್ರೂ ಹಾಕ್ಬೋದು ಅದಕ್ಕೆ. ಮನೆಯಲ್ಲಿ ದೇವರ ದೀಪಕ್ಕೆ ಹಾಕುವ ಎಣ್ಣೆಯನ್ನು ಬಳಸ್ಬೋದು. ಜೋಡಿ ಬತ್ತಿಯನ್ನ ಪೋಣಿಸಿ ಒಂದೇ ಬತ್ತಿ ಮಾಡಿಕೊಂಡು ಕಾಟನ್ ಬತ್ತಿಯಿಂದ ಬೆಳಗಿಸಿ. ನಿಮ್ಮ ಹಾಲ್ನಲ್ಲಿ ಕೂಡ ಮಾಡ್ಕೋಬಹುದು, ದೇವರ ಮನೆ ಮುಂದೆ ಕೂಡ ಮಾಡ್ಕೋಬಹುದು. ದೀಪದ ಮುಖ ಪೂರ್ವ ನೋಡ್ತಾ ಇರಲಿ, ನಿಮ್ಮ ಮುಖ ಕೂಡ ಪೂರ್ವ ನೋಡ್ತಾ ಇರಲಿ. ನಿಮ್ಮ ಮುಂದೆ ಒಂದು ಸ್ಟೀಲಿನ ಪಾತ್ರೆ, 2 ಲೋಟ ನೀರು ಹಾಕಿ, 2 ಚಮಚ ಕಲ್ಲುಪ್ಪು ಹಾಕಿ ಅದನ್ನು ಕಲಕಿ ಆ ಪಾತ್ರೆಯ ಮುಂದೆ ಒಂದು ದೀಪವನ್ನು ಬೆಳಗಬೇಕು. ತುಪ್ಪದ ದೀಪ ಆಗಲಿ, ಯಾವ ಎಣ್ಣೆಯ ದೀಪ ಆದ್ರೂ ಸರಿ. ಒಂದು 10 ನಿಮಿಷ ಆದ್ರೆ ಎದುರುಗಡೆ ಕೂತ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಪ್ರಾರ್ಥನೆ ಮಾಡಿಬಿಟ್ಟು, ನನ್ನ ಜೀವನದಲ್ಲಿ ಸಮಸ್ತ ನೆಗೆಟಿವಿಟಿ ಏನಿದೆ ತಂದೆ ಪರಮೇಶ್ವರ, ಈ ಒಂದು ಸಪ್ತಚಕ್ರಗಳಲ್ಲಿರುವ ನೆಗೆಟಿವಿಟಿ, ಯಾರಾದ್ರೂ ಕೆಟ್ಟ ಕಣ್ಣು ದೃಷ್ಟಿ ಮಾಡಿದ್ರೆ, ಮಾಟತಂತ್ರ ಮಂತ್ರ ಮಾಡಿಸಿದ್ರೆ, ನನ್ನ ಏಳಿಗೆಗೆ ದಿಗ್ಬಂಧನ ಹಾಕ್ಸಿದ್ರೆ, ಅಥವಾ ನನ್ನ ಮನೆಗೆ ನೆಗೆಟಿವ್ ಎನರ್ಜಿಯನ್ನ ಒಳಗಡೆ ಅವರು ಪ್ರವೇಶ ಮಾಡಿಸಿದ್ರೆ, ಗ್ರಹ ದೋಷ ಇದ್ರೆ, ಏನೇ ಇದ್ರೂ ಕೂಡ ನೆಗೆಟಿವಿಟಿ ಇದ್ರೆ ಆ ಉಪ್ಪಿನ ನೀರಿಗೆ ಬಂದು ಬಿಡ್ಲಿ ಅಂತ ನೀವು ಅಫರ್ಮೇಷನ್ ಕೊಟ್ಟು ಒಂದು 10 ನಿಮಿಷ ಅದ್ರ ಎದುರುಗಡೆ ಕೂತ್ಕೊಂಡು ಒಂದು 108 ಸಲ ಓಂ ನಮಃ ಶಿವಾಯ ಹೇಳಿ ಆಮೇಲೆ ಎದ್ದು ಬಿಡಿ. ಆ ರಾತ್ರಿ ಪೂರ್ತಿ ಆ ನೀರು ಹಂಗೆ ಇರಲಿ, ದೀಪನೂ ಹಂಗೆ ಇರಲಿ. ಆಮೇಲೆ ನಿಮ್ಮ ಪೂಜಾ ಕೈಂಕರ್ಯನೋ ಮತ್ತೆ ನಿಮ್ಮ ಮುಂದಿನ ಕೆಲಸದಲ್ಲಿ ನೀವು ತೊಡ್ಕೋಬಹುದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಸೂರ್ಯೋದಯ ಆದ ಮೇಲೆ ಆ ಉಪ್ಪಿನ ನೀರನ್ನ ನಿಮ್ಮ ಮನೆಯಿಂದ ಹೊರಗಡೆ ಚೆಲ್ಲಿ ಬಿಡಬೇಕು. ಆ ಪಾತ್ರೆಯನ್ನು ತೊಳೆದು ಉಪಯೋಗಿಸಿ. ದೀಪ ಕೂಡ ಮಣ್ಣಿನ ಹಣತೆ ಇರುತ್ತೆ, ಆ ಬತ್ತಿ ಇದ್ರೆ ಮರದ ಕೆಳಗಡೆ ಹಾಕಿ ಉಳಿದಿದ್ರೆ, ಇಲ್ಲ ಅಂತಂದ್ರೆ ಪೂರ್ತಿ ಅದು ಖಾಲಿಯಾಗಿದ್ರೆ ಆ ಮಣ್ಣಿನ ಹಣತೆ ತೊಳೆದು ಉಪಯೋಗಿಸ್ಕೊಳ್ಳಿ. ಕ್ಲಿಯರ್ ಅಷ್ಟೇ. 2 ರೆಮಿಡಿ ಹೇಳಿದ್ದೀನಿ ವೀಕ್ಷಕರೇ. ನಿಶಿತ ಕಾಲದಲ್ಲಿ ಮಹಾಶಿವರಾತ್ರಿಯ ದಿನ ಮಾಡುವಂಥ ರೆಮಿಡಿ. ಎರಡೂ ರೆಮಿಡಿಗಳು ನಿಶಿತ ಕಾಲದಲ್ಲಿ ಮಾಡ್ಕೊಂಡಿದ್ದೇ ಆದಲ್ಲಿ ಬಂಬಾಟಾಗಿ ರಿಸಲ್ಟ್ ಕೊಡುತ್ತೆ. ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ತರುತ್ತೆ ನಿಮ್ಮನ್ನ, ಸಾಲ ತೀರೋ ಥರ ಮಾಡುತ್ತೆ, ಮದುವೆ ಸೆಟ್ ಆಗೋ ಥರ ಮಾಡುತ್ತೆ, ಸಂತಾನ ಪ್ರಾಪ್ತಿ ಆಗೋ ಥರ ಮಾಡುತ್ತೆ, ನೀವು ಕೇಳಿದ್ದನ್ನು ಕೊಡುತ್ತೆ. ಅಂತಹ ರೆಮಿಡಿ ಹೇಳಿದ್ದೀನಿ, ಮಾಡ್ಕೊಳ್ಳಿ. ಪರಮೇಶ್ವರನ ಪರಮ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಆಗಲಿ. ಅದು ಅಲ್ಲದೆ ಇನ್ನೂ ಒಂದು ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ನಾವು ನಾಳೆ ಮಹಾಶಿವರಾತ್ರಿಯ ದಿನ ಪಂಚಗ್ರಹಗಳ ಯೋಗ ಸಂಯೋಗ ಆಗ್ತಾ ಇದೆ. ಇದು ಜ್ಯೋತಿಷ್ಯದಲ್ಲಿ ಮಹಾ ದೊಡ್ಡ ಒಂದು ಘಟನಾವಳಿ. ನಾಳೆ 5 ರಾಜಯೋಗ ರೂಪುಗೊಳ್ತಾ ಇದೆ, ಸರ್ವಾರ್ಥ ಸಿದ್ಧಿ ಯೋಗ ಇದೆ ವೀಕ್ಷಕರೇ. ಹಾಗಾಗಿ ಆ ಸರ್ವಾರ್ಥ ಸಿದ್ಧಿ ಯೋಗ ಮಹಾಶಿವರಾತ್ರಿ ಹಬ್ಬದ ದಿನಾನೇ ನಾನು ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿ ಇಡಿಸ್ತಾ ಇದ್ದೀನಿ. ನೀವು ನಾಳೆ ನಿಮ್ಮ ಹೆಸರಿನಲ್ಲಿ ಪೂಜೆಗೆ ಇಡಿಸಬಹುದು. ಒಂದು ನಂಬರ್ ತೋರಿಸ್ತೀನಿ, ಅದಕ್ಕೆ ರಿಕ್ವೆಸ್ಟ್ ಹಾಕಿ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. 30ರಿಂದ 40 ದಿವಸ ಪೂಜೆ ಆದಮೇಲೆ, ಸಿದ್ಧಿ ಪೂಜೆ ಆದಮೇಲೆ ಮನೆಗೆ ಕಳಿಸ್ಕೊಡ್ತೀನಿ. ಪೂಜೆ ಮಾಡಿ ಇದು ಮನೆಗೆ ಬಂದ್ರೆ ಅದೃಷ್ಟವೇ ಬದಲಾಗುತ್ತೆ. ನಿಮ್ಮ ತುಂಬಾ ವರ್ಷಗಳಿಂದ ಉಳಿದಂತಹ ಪೆಂಡಿಂಗ್ ವರ್ಕ್ ಬೇಗ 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 ಆಗುತ್ತೆ. ಅಪಾರ ಪ್ರಮಾಣದಲ್ಲಿ ಹಣವನ್ನು ಎಳೆದು ತರುವಂತಹ ಮ್ಯಾಗ್ನೆಟ್ ಆಗಿ ಶ್ರೀಚಕ್ರ ಪರಿವರ್ತನೆ ಆಗುತ್ತೆ ನಿಮ್ಮ ಜೀವನದಲ್ಲಿ. ನಿಮಗೆ ಆಶ್ಚರ್ಯ ಆಗುತ್ತೆ, ಮೂಲೆ ಮೂಲೆಯಿಂದನೂ ಹಣ ಹರಿದು ಬರುತ್ತೆ. ನಿಮ್ಮ ನೌಕರಿ, ವ್ಯಾಪಾರ, ವೃತ್ತಿ ಎಲ್ಲಾ ಸರಾಗವಾಗಿ ನಡೆಯುತ್ತೆ ವೀಕ್ಷಕರೇ. ಶತ್ರುನಾಶ ಆಗುತ್ತೆ. ಇದು ಮನೆಗೆ ಬರಲಿ, ರಿಸಲ್ಟ್ ನಾನು ಹೇಳೋದಿಲ್ಲ, ನೀವೇ ಹೇಳ್ತೀರಾ. ನಾಳೆ ಪೂಜೆಗೆ ಇಡಿಸ್ಕೋಬೇಕು ಅಂದ್ರೆ ಶಿವರಾತ್ರಿ ದಿನ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ, ಕರೆ ಬೇಡ. ವಾಟ್ಸಪ್ಪಲ್ಲಿ ಇವರು ಬುಕಿಂಗ್ ತಗೋತಾರೆ. ಈಗಲೇ ಅವ್ರಿಗೆ ಮೆಸೇಜ್ ಮಾಡಿ, ನಾಳೆ ಶ್ರೀಚಕ್ರ ಯಂತ್ರ ನಿಮ್ಮ ಹೆಸರಲ್ಲಿ ಇಡ್ತಾರೆ. ವೀಕ್ಷಕರೇ, ಶಿವರಾತ್ರಿಯ ನಿಶ್ಚಿತ ಕಾಲದಲ್ಲಿ ಮಾಡುವಂತ 2 ರೆಮಿಡಿ ಹೇಳಿದ್ದೀನಿ, ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ ವಿಡಿಯೋ, ಯಾಕೆಂದ್ರೆ ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಿಗ್ತೀನಿ ಸಂಜೆ. ಓಂ ನಮೋ ಭಗವತೆ ವಾಸುದೇವಾಯ.